ಮೊದಲಿಗೆ ನಾವು ಗುರುವಂದನೆಯನ್ನ ಮಾಡೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ನಮ್ಮ ನಿಮ್ಮೆಲ್ಲರ ತಂದೆ ತಾಯಿಯರಿಗೆ, ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು. ಎಲ್ಲ ಗುರುಗಳಿಗೆ, ಸದ್ಗುರುಗಳಿಗೆ, ಋಷಿ ಮುನಿಗಳಿಗೆ, ಸಾಧು ಸಂತರಿಗೆ ಧನ್ಯವಾದಗಳು. ಬ್ರಹ್ಮಾಂಡದಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಹಾಗೂ ನಮ್ಮ ಜೊತೆಯಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಕೃಪೆ ಸದಾ ಯಾವಾಗ್ಲೂ ನಮ್ಮೆಲ್ಲರ ಜೊತೆ ಹೀಗೆ ಇರ್ಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ನಿಮ್ಮೆಲ್ಲರಿಗೂ ಆತ್ಮ ಪ್ರಣಾಮಗಳು. ಹರೇ ರಾಮ, ಹರೇ ಕೃಷ್ಣ. ಈ ದಿನದಿಂದ ನಾವು ರೇಖಿ ಲೆವೆಲ್ ಒಂದು ಎರಡು ಕ್ಲಾಸ್ ಅನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ನಾವು ಈಗೊಂದು ರೇಖಿ ಅಂತಂದ್ರೆ ಏನು, ರೇಖಿಯಿಂದ ನಮ್ಗೆ ಏನ್ ಸಹಾಯ ಆಗುತ್ತೆ, ರೇಖಿ ಅನ್ನೋದು ನಾವು ಯಾವ ರೀತಿ ಯೂಸ್ ಮಾಡ್ಕೊಳ್ಬೇಕು ನಮ್ಮ ಜೀವನದಲ್ಲಿ, ನಾವು ಏನೆಲ್ಲ ಪಡ್ಕೊಳ್ಳೋದಿಕ್ಕೆ ಈ ವಿದ್ಯೆಯಿಂದ ಸಾಧ್ಯ ಆಗುತ್ತೆ ಅನ್ನೋದೆಲ್ಲವನ್ನು ಕೂಡ ನಾವು ಒಂದೊಂದಾಗಿ ಒಂದೊಂದಾಗಿ ನಾವು ನೋಡ್ಕೊಳ್ತಾ ಬರ್ತೀವಿ. ಹಾಗೆ ಶಕ್ತಿ ಕೇಂದ್ರಗಳು ಅಂತಂದ್ರೆ ಏನು, ಈ ಚಕ್ರಗಳನ್ನ ನಾವು ಯಾವ ರೀತಿ ಎನರ್ಜೈಸ್ ಮಾಡ್ಕೊಳ್ಬೇಕು, ಯಾವ ರೀತಿ ನಾವು ಸೆಲ್ಫ್ ಹೀಲಿಂಗ್ ಅನ್ನ ಮಾಡ್ಕೊಳ್ಬೇಕು, ಯಾವ ರೀತಿಯಲ್ಲಿ ನಮ್ಮ ಎನರ್ಜಿಯನ್ನ ನಾವು ಪ್ರೊಟೆಕ್ಷನ್ ಮಾಡ್ಕೊಳ್ಬೇಕು, ಹೇಗೆ ಹೇಗೆ ನಾವು ಅದನ್ನ ಶುದ್ಧಿಯನ್ನ ಮಾಡ್ಕೊಳ್ಬೇಕು, ನಮ್ಮ ಎನರ್ಜಿ ಸೆಂಟರ್ಸ್ಗಳು ಎಲ್ಲೆಲ್ಲಿದೆ, ನಮ್ಮ ಪ್ರಾಣ ಶಕ್ತಿಯನ್ನ ಹೆಚ್ಚಿಸುವಂತಹ ಭಾಗಗಳು ಎಲ್ಲೆಲ್ಲಿದೆ, ಅವುಗಳೆಲ್ಲವನ್ನು ಕೂಡ ನಾವು ಕಂಪ್ಲೀಟ್ ಆಗಿ ನಾವು ಲೆವೆಲ್ ಒಂದನೇ ಹಂತ ಮತ್ತು ಎರಡನೇ ಹಂತದಲ್ಲಿ ನಾವು ತಿಳ್ಕೊಳ್ತೀವಿ. ಒಂದು ಮನೆಯನ್ನ ಕಟ್ಟಬೇಕು ಅಂತ ಹೇಳಿದ್ರೆ ನಮ್ಗೆ ಯಾವ ರೀತಿ ಫೌಂಡೇಶನ್ ಬೇಕಲ್ವಾ ನಮ್ಗೆ, ಹಾಗೆ ಈ ರೇಖಿ ಲೆವೆಲ್ ಒಂದು ಮತ್ತು ಎರಡು ಹಂತಗಳು ತುಂಬಾ ತುಂಬಾ ಅವಶ್ಯಕತೆ ಆಗಿರುತ್ತೆ ನಮ್ಗೆ.
ಎಲ್ಲ ಏನ್ ಮಾಡಿರ್ತೀರಿ, ನಿಮ್ಗೆ ಎಲ್ಲ ವಿಷಯಗಳು ನಿಮ್ಗೆ ಗೊತ್ತಿರುತ್ತೆ. ಅಲ್ಲಿ ಕೇಳಿರ್ತೀರಾ, ಇಲ್ಲಿ ತಿಳಿದಿರ್ತೀರಾ, ಓದಿರ್ತೀರಾ, ಎಲ್ಲವೂ ಏನಾಯ್ತು ಹೇಳಿ? ಪುಸ್ತಕದ ಜ್ಞಾನ ಆಗಿದೆ ನಿಮ್ಗೆ. ಗೊತ್ತಿದೆ ನಿಮ್ಗೆ, ಗೊತ್ತಿಲ್ವಾ? ಗೊತ್ತಿದೆ, ತಿಳ್ಕೊಂಡಿದ್ದೀರಾ. ಆದ್ರೆ ಅದ್ರ ಅನುಭವಿಸಿದೀವ ನಾವು? ಎಕ್ಸ್ಪೆರಿಮೆಂಟ್ಸ್ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ನಮಗೆ ಹೇಳೋದನ್ನ ಕೇಳಿದೀವಿ, ಆದ್ರೆ ನಾವು ಅದನ್ನ ಪ್ರಾಕ್ಟಿಕಲ್ ಆಗಿ ನಮ್ಮ ಮೇಲೆ ನಾವು ಪ್ರಯೋಗವನ್ನ ಮಾಡಿ ಅದನ್ನ ರಿಸಲ್ಟ್ ಅನ್ನೋದ್ರ ಫಲಿತಾಂಶವನ್ನ ಪಡ್ಕೊಂಡಾಗ ನಿಮ್ಗೆ ಆಗುವಂತ ಅನುಭವಗಳಿದೆಯಲ್ಲ, ಆ ಅನುಭವೇ ನಿಮ್ಮನ್ನ ಮುಂದೆ ಕರ್ಕೊಂಡು ಹೋಗುತ್ತೆ. ಆ ಅನುಭವವನ್ನ ನಾವು ನಾವು ಪ್ರಯೋಗವನ್ನ ಮಾಡ್ಬೇಕು, ಪರೀಕ್ಷೆಯನ್ನ ಮಾಡ್ಬೇಕು. ಈಗ ಈ ಒಂದು ಕ್ರಿಯೆ ನಡೆಯುತ್ತಾ, ಇದು ವರ್ಕ್ ಆಗುತ್ತಾ ಅಂತ ನಾವ್ ಯಾವಾಗ ಪ್ರಯೋಗವನ್ನ ಮಾಡ್ತೀವೋ ಆಗ ನಮ್ಗೆ ಗೊತ್ತಾಗುತ್ತೆ. ನಮ್ಗೆ ರೇಖಿ ಅನ್ನೋದು ಏನು ಅಂತ ಹೇಳಿದ್ರೆ, ರೇಖಿ ಅನ್ನೋದು ಒಂದು ಆಧ್ಯಾತ್ಮಿಕವಾದಂತ ಶಾರ್ಟ್ ಕಟ್ ವೇ ಇದು. ನಾವ್ ಏನ್ ಅನ್ಕೊಳ್ತೀವಲ್ಲ ಅದ್ ಎಲ್ಲವನ್ನು ಕೂಡ ನಾವು ಪಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಒಂದೊಂದು ಹಂತಗಳ ರೀತಿಯಲ್ಲಿ ನಾವು ಪಡ್ಕೊಳ್ಬೇಕಾಗತ್ತೆ ನಾವು. ಹಾಗೆ ಈ ಒಂದು ರೇಖಿಯಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ರೇಖಿ ಲೆವೆಲ್ ಒಂದು ಎರಡು, master level, grand master level ಅಂತೇಳಿ ಬರುತ್ತೆ ನಿಮ್ಗೆ. ಈ ಒಂದೊಂದು ಒಂದೊಂದು ಹಂತವನ್ನ ನೀವು ಕಲಿತಾ ಇದ್ದಾಗ ಇನ್ನು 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 ಆಳವಾಗಿ ನೀವು ಪ್ರತಿಯೊಂದು ವಿಷಯಗಳನ್ನು ಕೂಡ ನೀವು ತಿಳ್ಕೊಳ್ತಾ ಬರ್ತೀರಾ. ನಿಮ್ಮ ಅನುಭವಕ್ಕೆ ಬರುತ್ತೆ, ನಾವು ಹೇಳೋದೇ ಬೇಕಿಲ್ಲ, ಅದು ಪ್ರತಿಯೊಂದು ಕೂಡ ನಿಮ್ಮ ಅನುಭವಕ್ಕೆ ಬರುತ್ತೆ, ನೀವು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಹೇಳೋದೇನು ಅಂತ ಹೇಳಿದ್ರೆ, ನೀವು ಪ್ರಯೋಗವನ್ನ ಮಾಡ್ಬೇಕು, ಅಭ್ಯಾಸವನ್ನ ಮಾಡ್ಬೇಕು, ಆಗ ನಿಮಗೆ ರಿಸಲ್ಟ್ ಏನು ಅನ್ನೋದು ಗೊತ್ತಾಗತ್ತೆ. ಅಷ್ಟು ಅದ್ಭುತವಾದಂತಹ ವಿಷಯಗಳನ್ನ ನೀವು ಒಂದೊಂದಾಗಿ ಒಂದೊಂದಾಗಿ ನೀವು ತಿಳ್ಕೊಳ್ತಾ ಹೋಗ್ತಾ ಬರ್ತೀರಾ. ಹಾಗಾದ್ರೆ ರೇಖಿ ಅಂತಂದ್ರೆ ಏನು? ಒಂದೊಂದೇ ಕ್ವಶನ್ಸ್ ಗಳ ಮುಖಾಂತರ ನಾವು ಅದನ್ನ ನಾವು ಕೇಳ್ಕೊಳ್ತಾ ಬರ್ಬೋದು. ರೇಖಿ ಅಂತಂದ್ರೆ ಏನು? ರೇಖಿಯನ್ನ ಯಾರ್ಯಾರು ಕಲಿಬಹುದು? ರೇಖಿಯಿಂದ ನಮ್ಗೆ ಏನು ಉಪಯೋಗ ಆಗತ್ತೆ? ಹೌದಲ್ವಾ? ಸೊ ನಾವು ಚಾಲೆಂಜಸ್ಗಳು ಯಾಕೆ ನಮ್ಗೆ ಬಂದಿದ್ದಾವೆ? ಇವತ್ ನೋಡಿ, ನೀವು ಎಲ್ಲೆಲ್ಲೋ ಇರ್ಬೋದು ನೀವು, ಹೌದಲ್ವಾ? ನೀವು ಯೂಟ್ಯೂಬ್ ಇಂದ ಬಂದಿರ್ಬೋದು, ಅಥವಾ ಗ್ರೂಪ್ ಗಳಿಂದ ಬರ್ಬೋದು, ಯಾರೋ ಸಜೆಷನ್ ಮಾಡಿರ್ಬೋದು, ಅಥವಾ ಕೆಲವೊಂದು ಪ್ರಶ್ನೆಗಳಿಗೆ, ಕೆಲವೊಂದು ಚಾಲೆಂಜಸ್ ಗಳಿಗೆ ಉತ್ತರಗಳು ಬೇಕು ಅಂತ ಹೇಳಿ ನೀವೇ ಹುಡುಕೊಂಡು ಬಂದಿರಬಹುದು. ಇವೆಲ್ಲವೂ ಏನು ಗೊತ್ತಾ? ಆ ಪರಮಾತ್ಮನ ಒಂದು ಆಟ, ಪರೀಕ್ಷೆ.
ನಾವು ಯಾವ ರೀತಿ ಈ ಪರೀಕ್ಷೆಗಳನ್ನ ನಾವು ಎದುರಿಸ್ತೀವಿ ಅನ್ನೋದು. ಆ ಪರಮಾತ್ಮನ ಒಂದು ಪರೀಕ್ಷೆಯಿಂದ ನೀವೆಲ್ಲರೂ ಕೂಡ ಇಲ್ಲಿಗೆ ಇವತ್ತು ಬಂದು ನೀವು ತಲುಪಿದ್ದೀರಾ. ಹುಡುಕ್ತಾ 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 ಏನೋ ಬೇಕು ಬೇಕು ಬೇಕು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಮನಸ್ಸಿನ ಅಂತರಂಗದಲ್ಲಿ ನಿಮ್ಗೆ ತೃಪ್ತಿ ಆಗ್ತಾ ಇಲ್ಲ, ಏನೋ ಸರಿ ಆಗ್ತಾ ಇಲ್ಲ, ಏನೋ ಬೇಕು ನನಗೆ, ಯಾವುದೋ ನಾನು ಸರಿ ಮಾಡ್ಕೊಳ್ಬೇಕು ಅಂತ ಹೇಳಿ ಹುಡುಕ್ತಾ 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 ನೀವೆಲ್ಲರೂ ಕೂಡ ಇಲ್ಲಿಗೆ ಬಂದು ತಲುಪಿದ್ದೀರಿ. ಆ ಸಮಸ್ಯೆಗಳೇ ಇಲ್ಲ ನಮ್ಗೆ, ಚಾಲೆಂಜಸ್ಗಳೇ ಇಲ್ಲ ಅಂತ ಹೇಳಿದ್ರೆ ನೀವು ಅಲ್ಲೇ ನಿಂತ್ಕೊಳ್ಬಿಡ್ತಾ ಇದ್ರಿ. ನೀವು ನೀವಿನ್ನು ಮುಂದೆ ಸಾಗೋದಿಕ್ಕೆ ನಿಮ್ಮ ಆಧ್ಯಾತ್ಮಿಕ ಪಯಣ ಮುಂದಕ್ಕೆ ಸಾಗ್ತಾ ಇರ್ಲಿಲ್ಲ. ಅದು ನಿಮ್ಮ ಪಯಣ ಆ ಈಗ ಪ್ರಾರಂಭ ಆಗ್ಲಿ ಅಂತ ಹೇಳಿ ಆ ಪರಮಾತ್ಮ ನಿಮ್ಮೆಲ್ಲರನ್ನೂ ಕೂಡ ಇಲ್ಲಿಗೆ ತಂದು ನಿಲ್ಲಿಸಿದ್ದಾನೆ. ಹಾಗೆ ರೇಖಿ ಅಂತಂದ್ರೆ ಏನು ಅಂತ ಹೇಳಿದ್ರೆ ಇದು ಜಪಾನಿನ ಒಂದು ಪದ. ರೇ ಅಂತಂದ್ರೆ ಏನು? ಬ್ರಹ್ಮಾಂಡ, ಯೂನಿವರ್ಸ್. ಚೇತನ ಅಂತಂದ್ರೆ ಏನು? ಒಂದು ಶಕ್ತಿ. ಬ್ರಹ್ಮಾಂಡದಲ್ಲಿರುವಂತಹ ಸರ್ವವ್ಯಾಪಿಯಾಗಿರುವಂತಹ ಸರ್ವಾಂತರ್ಯಾಮಿಯಾಗಿರುವಂತಹ ಅಣು ಅಣುವಿನಲ್ಲಿ ಕಣ ಕಣಗಳಲ್ಲಿ ಇರುವಂತಹ ಆ ಒಂದು ಚೈತನ್ಯದ ಶಕ್ತಿಯನ್ನ ಕಾಣುವ ಒಂದು ದಾರಿ ಇದೆಯಲ್ಲ, ಅದನ್ನೇ ನಾವು ರೇಖಿ ಅಂತ ಹೇಳ್ತೀವಿ. ರೇ ಅಂತಂದ್ರೆ ಏನು? ಮತ್ತೊಂದು ಪದ ಇನ್ನೊಂದು ರೀತಿಯಲ್ಲಿ ಹೇಳೋದಾದ್ರೆ ಕಿರಣ, ರೇಸ್ ಅಂತ ಹೇಳ್ತೀವಿ ನಾವು. ಕಿರಣಗಳು. ಕಿರಣ ಅಂತಂದ್ರೆ ಏನು? ಬೆಳಕು. ಬೆಳಕು ಅಂದ್ರೆ ಏನು? ಪ್ರಕಾಶ. ಪ್ರಕಾಶ ಅಂತಂದ್ರೆ ಏನು? ಆ ಪರಮಾತ್ಮನ ಚೈತನ್ಯದ ಶಕ್ತಿ. ಆ ಪರಮಾತ್ಮನ ಒಂದು ಚೈತನ್ಯವಾದಂತಹ ದಿವ್ಯಮಯವಾದಂತಹ ಶಕ್ತಿಯನ್ನ ಕಾಣುವಕ್ಕೆ ನಮ್ಗೆ ಸಹಾಯ ಮಾಡುವಂತ ಒಂದು ಕೀಲಿಕೈ ಯಾವುದು ಅಂತ ಹೇಳಿದ್ರೆ ರೇಖಿ. ಅಂತ ಹೇಳಿದ್ರೆ ಆ ಪರಮಾತ್ಮನನ್ನ, ಆ ಪರಮತತ್ವವನ್ನ ಕಾಣೋದು, ಅದನ್ನ ಅರ್ಥ ಮಾಡ್ಕೊಳ್ಳೋದು, ಅದನ್ನ ತಿಳಿದುಕೊಳ್ಳೋದು, ಆ ದಾರಿಯಲ್ಲಿ ನಾವು ನಡೆಯುತ್ತೀವಲ್ಲ, ಅದನ್ನ ನಾವು ರೇಖಿ ಅಂತೇಳಿ ನಾವು ಕರಿತೀವಿ. ತುಂಬಾ ಸಿಂಪಲ್ ಆಗಿ ಹೇಳ್ಬೋದು ಅಂತಂದ್ರೆ ಏನು?
ಅಂದ್ರೆ ಎಲ್ಲಾ ಕಡೆನೂ ಕೂಡ ಯಾವುದೇ ಭೇದ ಭಾವ ಇಲ್ಲದೆ, ಲಿಂಗಗಳ ತಾರತಮ್ಯವಿಲ್ಲದೆ, ದೇಶ ಕಾಲ ಕಾಲಾತೀತವಾಗಿರುವಂತ ಒಂದು ಚೈತನ್ಯದ ಶಕ್ತಿಯನ್ನ ನಾವು ರೇಖಿ ಅಂತೇಳಿ ನಾವು ಕರಿಬಹುದು. ಜಪಾನಿಂದ ಹೇಗೆ ಯಾವ ರೀತಿ ಬಂತು ಇದು ವಿದ್ಯೆ, ಇದ್ರಿಂದ ನಮ್ಗೆ ಏನೆಲ್ಲ ಯೂಸ್ ಆಗುತ್ತೆ? ಆ ಪರಮ ಚೈತನ್ಯವನ್ನ, ಆ ಪರಮ ಶಕ್ತಿಯನ್ನ ನಾವು ಅರ್ಥ ಮಾಡ್ಕೊಂಡಾಗ, ಅದ್ ನಾವು ತಿಳ್ಕೊಂಡಾಗ ಏನಾಗುತ್ತೆ? ನಮ್ಮ ಜೀವನ ರೂಪಾಂತರಗೊಳ್ಳುತ್ತೆ. ನಿಮ್ಮ ಸಂಕಲ್ಪಗಳಿದೆಯಲ್ಲ, ನಿಮ್ಮ ಸಂಕಲ್ಪದ ಶಕ್ತಿ, ನಿಮ್ಮ ಪ್ರಾರ್ಥನೆಯ ಶಕ್ತಿ, ನಿಮ್ಮ ಮನೋ ಮನೋಶಕ್ತಿ ಎಲ್ಲವೂ ಕೂಡ ಏನಾಗ್ತಾ ಇರುತ್ತೆ ಗೊತ್ತಾ? ಉನ್ನತವಾಗಿ ಉನ್ನತವಾಗಿ ಚೈ ಚೈತನ್ಯದೆಡೆಗೆ ಸಾಗ್ತಾ ಬರುತ್ತೆ. ನಕಾರಾತ್ಮಕತೆಯಿಂದ ನೀವು ಒಂದು ಸಕಾರಾತ್ಮಕತೆ ಎಡೆಗೆ ನಿಮ್ಮ ಜೀವನ ಪರಿವರ್ತನೆ ಆಗ್ತಾ ಬರುತ್ತೆ. ನೀವು ಒಂದು ಹೆಜ್ಜೆಯನ್ನ ಇಟ್ರೆ ಆಧ್ಯಾತ್ಮಿಕದ ಕಡೆ ಒಂದು ಒಂದು ನಿತ್ಯ ಸತ್ಯ ಸುಂದರವಾದಂತ ಒಂದು ದಾರಿಯ ಕಡೆಗೆ ನಾವು ಒಂದು ಹೆಜ್ಜೆಯನ್ನ ಇಟ್ರೆ ಅದು ಸಾವಿರ ದಾರಿಗಳ ಹೆಜ್ಜೆ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗುತ್ತೆ. ಅದಕ್ಕೇನಿರ್ಬೇಕು, ಒಂದ್ ಸ್ವಲ್ಪ ಸ್ವಲ್ಪ ಸಾಧನೆಯನ್ನ ಮಾಡ್ಬೇಕು ಅಷ್ಟೇ. ಇನ್ನೇನು ತುಂಬಾ ತುಂಬಾ ಹಿಂದೆ ಮಾಡ್ತಾ ಇದ್ರು ನೋಡಿ ಎಲ್ಲರೂ, ಹೌದಲ್ವಾ? ಕಾಡು ಮೇಡು ಬೆಟ್ಟ ಗುಡ್ಡ ಹಿಮಾಲಯ ಪರ್ವತಗಳಲ್ಲಿ ಹೋಗಿ ತಪಸ್ಸುಗಳನ್ನ ಮಾಡಿ ಸಾಧನೆಗಳನ್ನ ಮಾಡಿ ಮನೆ ಎಲ್ಲವನ್ನ ಬಿಟ್ಟು ಸಂಸಾರವನ್ನೆಲ್ಲ ಬಿಟ್ಟು ಸಾಧನೆ ಮಾಡ್ತಾ ಇದ್ರು. ಆದ್ರೆ ಇವತ್ತು ನಾವು ನಾವ್ ಎಲ್ಲಿದ್ದೀವೋ ಅಲ್ಲೇ ನಾವು ಈ ವಿದ್ಯೆಯನ್ನ ನಮ್ಮ ಸಮಯಕ್ಕನುಗುಣವಾಗಿ ನಾವು ಕಲಿಬಹುದಾಗಿದೆ. ಎಂತ ಚಮತ್ಕಾರ, ಎಂತ ಯುಗದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ನಾವು ಒಂದೇ ಒಂದು ಅರ್ಥ ಮಾಡ್ಕೊಳ್ಬೇಕು, ಆ ಪರಮಾತ್ಮನಿಗೆ ಆ ಬ್ರಹ್ಮಾಂಡದಲ್ಲಿ ಏನಿಲ್ಲ ಹೇಳಿ? ಎಲ್ಲವನ್ನು ಎಲ್ಲದನ್ನು ಎಲ್ಲವನ್ನು ಎಲ್ಲವನ್ನು ಪ್ರತಿಯೊಂದನ್ನು ಕೂಡ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಾ ಇದೆ ಅಲ್ವಾ ಯೂನಿವರ್ಸ್ ಅಲ್ಲಿ. ಕಾಲ ಕಾಲಕ್ಕೆ ಮಳೆ, ಬೆಳೆ, ಪ್ರಾಣಿಗಳು, ಪಕ್ಷಿಗಳು, ನೀರು ಎಲ್ಲವೂ ಕೂಡ ಎಲ್ಲವೂ ಕೂಡ ಬ್ಯಾಲೆನ್ಸ್ ಆಗಿ ನಡ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿದ್ರೆ ಆ ಪರಮಾತ್ಮನಲ್ಲಿ ನಮಗ್ ಏನ್ ಬೇಕು ಅಂತ ನಾವು ಪಡ್ಕೊಳಕ್ ಆಗೋದಿಲ್ವಾ? ಆದ್ರೆ ಆ ದಾರಿ ನಮ್ಗೆ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಕೂಡ ತೌಸಂಡ್ ಹಂಡ್ರೆಡ್ ಪರ್ಸೆಂಟ್ ಪೀಪಲ್ ಅಲ್ಲಿ ninety nine percent of the people ಗಳ ಪ್ರಾರ್ಥನೆ ದೇವ್ರಿಗೆ ಕೇಳಿಸ್ತಾನೆ ಇಲ್ವೇ? ನೀವ್ ಏನ್ ಹೇಳ್ತಾ ಇದ್ರ ಅನ್ನೋದೇ ಪರಮಾತ್ಮನ ಕೇಳಿಸ್ತಾ ಇಲ್ಲ, ತಲುಪ್ತಾ ಇಲ್ಲ ಅಂತ ಹೇಳಿದ್ರೆ ನಮಗ್ ಬೇಕಾಗಿರೋ ನಾವು ಪಡ್ಕೊಳ್ಳೋದು ಹೇಗೆ? ಆ ಒಂದು ನಮ್ಮ ಪ್ರಾರ್ಥನೆಯ ಶಕ್ತಿಯನ್ನು ಕೂಡ ನಮಗೆ ಈ ಒಂದು ರೇಖೆಯ ಮುಖಾಂತರ ನಾವು ಕಲ್ತ್ಕೊಳ್ತಾ ಬರ್ತೀವಿ ನಾವು. ಈ ರೇಖೆ ಅನ್ನೋದು ಜಪಾನ್ ದೇಶಕ್ಕೆ ದೇಶಕ್ಕೆ ಹೇಗೆ ಹೋಯ್ತು, ಅಲ್ಲಿಂದ ಪುನಃ ಈ ರೇಖೆ ಅಂತ ಹೇಗೆ ಬಂತು ಅಂತ ಹೇಳಿದ್ರೆ ಸಿಂಪಲ್ ಆಗಿರುವಂತದ್ದು ಇದು. ನಾನು ತುಂಬಾ ನಿಮ್ಗೆ ಹೇಗೆ ಬಂತು ಇದು, ಮತ್ತೆ ಮತ್ತೆ ಹೇಗೆ ಬಂತು ಅಂತ ಹೇಳಿದ್ರೆ, ಜಪಾನಿನಲ್ಲಿ ಪ್ರೊಫೆಸರ್ ಇರ್ತಾರೆ, ಮಕ್ಳಿಗೆಲ್ಲ ಟೀಚ್ ಮಾಡ್ತಾ ಇರುವಂತ ಪ್ರೊಫೆಸರ್, ಅವ್ರ ಹೆಸರು ಡಾಕ್ಟರ್ ಮಿಕಾವೋ ಉಸುಯಿ. ಆಧ್ಯಾತ್ಮಿಕ ತಜ್ಞ ಅಂತಾನೆ ಹೇಳ್ಬೋದು. ಬೌದ್ಧ ಧರ್ಮದ ಒಬ್ರು ಭಿಕ್ಷು ಅಂತಾನೂ ಕೂಡ ಬೇಕಾದ್ರೆ ಅವ್ರನ್ನ ಕರಿಬಹುದು. ಅವರು ತಮ್ಮ ಕಾಲೇಜಲ್ಲಿ ಅವ್ರು ಹಾಗೆ ವರ್ಕ್ ಮಾಡ್ತಾ ಇರ್ಬೇಕಾದ್ರೆ ಆ ಮಕ್ಕಳ ಜೊತೆ ಎಲ್ಲ ಅವ್ರು ಬೆರೆದು ಮಾಡ್ತಾ ಇರ್ಬೇಕಾದ್ರೆ ಮಕ್ಕಳು ಪ್ರಶ್ನೆಗಳನ್ನ ಕೇಳ್ತಾರೆ ಅವ್ರಿಗೆ ಒಂದು ಒಮ್ಮೆ. ಈ ತರ ಕೈಗಳನ್ನ ಎತ್ತಿದಾಗ, ಕೈಗಳಿಂದ ಈ ತರ ಆಶೀರ್ವಾದ ಮಾಡಿದಾಗ, ಕೈಗಳಿಂದ ಈ ತರ ಯೇಸು ಕ್ರಿಸ್ತ ಆಶೀರ್ವಾದ ಮಾಡಿದಾಗ ಎಷ್ಟೋ ರೋಗದಿಂದಿರುವಂತವ್ರೆಲ್ಲರೂ ಕೂಡ ಚೆನ್ನಾಗ್ ಆಗ್ಬಿಟ್ರಂತಲ್ಲ, ಒಂದು ರೊಟ್ಟಿ ಹತ್ತು ರೊಟ್ಟಿ ಆಗ್ಬಿಡ್ತಂತಲ್ಲ, ಈ ರೀತಿ ಪರಿವರ್ತನೆಗಳಾಗತ್ತಾ, ಇದು ನಿಜನಾ ಅಂತ ಹೇಳಿ ಒಂದು ಮಕ್ಕಳುಗಳು ಪ್ರಶ್ನೆಯನ್ನ ಕೇಳ್ತಾರೆ. ಆಗ ಇವರು ತಕ್ಷಣದಲ್ಲಿ ಏನ್ ಮಾಡ್ತಾರೆ, ಹೌದು ಅಂತ ಹೇಳಿ ಹೇಳ್ತಾರೆ ಮಕ್ಕಳಿಗೆ. ಆದ್ರೆ ಇವ್ರು ಒಳಗಡೆ ಒಂದು ಇದು ನಿಜನಾ, ಮಕ್ಕಳಿಗೆ ನಾನು ಸತ್ಯವನ್ನ ತಿಳಿಸ್ಬೇಕಲ್ಲ ಅಂತ ಹೇಳಿ ಅಂದ್ರಿಂದ ಅವರು ರಿಸರ್ಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಗ್ರಂಥಗಳನ್ನ, ಬೈಬಲ್ ಎಲ್ಲವನ್ನು ಕೂಡ ತಿಳಿದಿರ್ತಾರೆ. ದೊಡ್ಡ ದೊಡ್ಡ ಗ್ರಂಥಗಳಲ್ಲಿ ಈ ರೀತಿ ಹೇಳಿದ್ದಾರೆ ಅಂತ ಹೇಳಿದ್ರೆ ಇದ್ರಗಡೆ ಹಿಂದಿರುವಂತಹ ಸೈಂಟಿಫಿಕ್ ರೀಸನ್ಸ್ ಗಳು ಏನು, ಯಾವ ತರ ವರ್ಕ್ ಮಾಡುತ್ತೆ, ಏನಾದ್ರು ಇರಬಹುದಾ, ಇದು ಸತ್ಯನ ಇಲ್ವಾ ಅಂತ ಹೇಳಿ ಅವರು ಹುಡುಕಾಟವನ್ನ ಪ್ರಾರಂಭ ಮಾಡ್ತಾರೆ. ಎಲ್ಲಾ ಕಡೆನೂ ಕೂಡ ಹುಡುಕಾಟವನ್ನ ನಡೆಸ್ತಾರೆ. ಎಲ್ಲೂ ಕೂಡ ಅವರ ಪ್ರಶ್ನೆಗಳಿಗೆ ಉತ್ತರ ಸಿಗೋದಿಲ್ಲ. ಅವ್ರ ಅದ್ರ ಪ್ರಯತ್ನವನ್ನ ಬಿಡಲ್ಲ ಅವರು. ಎಲ್ಲ ಎಲ್ಲಾ ಕಡೆನೂ ಎಲ್ಲಾ ಎಲ್ಲ ಇನ್ಸ್ಟಿಟ್ಯೂಷನ್ಗಳು ಆ ಕಡೆ ಈ ಕಡೆ ಎಲ್ಲಾ ಕಡೆನೂ ಕೂಡ ತುಂಬಾ ಹುಡುಕಾಡ್ತಾರೆ. ಆ ಕೊನೆಗೆ ಬೇಸತ್ತು ತಮ್ಮ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡ್ತಾರೆ, ರಾಬರ್ಟ್ ಅಂತ ಹೇಳಿ.
ನನ್ನ ಈ ಪ್ರಶ್ನೆಗೆ ಈ ರೀತಿ ಕೈಗಳಿರುವಂತ ಅದ್ಭುತವಾದಂತ ಶಕ್ತಿಯನ್ನ ನಾವು ಯೂಸ್ ಮಾಡ್ಕೊಳ್ಬಹುದಾ, ಅದ್ರಲ್ಲಿ ಇದೆಯಾ ಆ ಒಂದು ಶಕ್ತಿ ಚೈತನ್ಯ ಇದೆಯಾ ಅಂತ ಹೇಳಿ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ನನಗೆಲ್ಲೋ ನನ್ಗೆ ಅರಿವಿರೋ ಪ್ರಕಾರ ಭಾರತ ದೇಶದಲ್ಲಿ ಈ ವಿದ್ಯೆ ಬಗ್ಗೆ ಇನ್ಫಾರ್ಮೇಶನ್ ಸಿಗಬಹುದು ನಿನಗೆ, ಒಮ್ಮೆ ನೀನ್ ಅಲ್ಲಿ ಹೋಗಿ ಪ್ರಯತ್ನವನ್ನ ಮಾಡು ಅಂತ ಹೇಳ್ತಾರೆ. ಆಗ ಅವ್ರು ಅಲ್ಲಿಂದ ಈಗಿನ ವಾರಣಾಸಿಯಾದಂತ ಕಾಶಿ ಕಾ ಕಾಶಿಗೆ ಬರ್ತಾರೆ ಅವರು. ಅಲ್ಲಿ ಬಂದು ಪುಸ್ತಕಗಳೆಲ್ಲವನ್ನು ಕೂಡ ಅವರು ಓದೋದಿಕ್ಕೆ, ಅಧ್ಯಯನವನ್ನ ಮಾಡೋದಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಅವರಿಗೆ ಕಮಲ ಸೂತ್ರ, ಲೋಟಸ್ ಸೂತ್ರ ಅಂತೇಳಿ ಪಾಳಿ ಭಾಷೆಯಲ್ಲಿ ಬರೆದಿರುವಂತ ಬೌದ್ಧ ಧರ್ಮದ ಒಂದು ಪುಸ್ತಕ ಅವರಿಗೆ ಸಿಗತ್ತೆ. ಆ ಪುಸ್ತಕವನ್ನ ಅವರು ಅಧ್ಯಯನವನ್ನ ಮಾಡ್ತಾರೆ. ಆಗ ಅವರಿಗೆ ಅರಿವಿಗೆ ಬರೋದು ಏನು ಅಂತ ಹೇಳಿದ್ರೆ, ಧ್ಯಾನವನ್ನ ಸಿದ್ಧಿಯನ್ನ ಮಾಡ್ಕೊಂಡಾಗ ಧ್ಯಾನದ ಒಂದು ಅತ್ಯುನ್ನವಾದಂತ ಒಂದು ಧ್ಯಾನವನ್ನ ನಾವು ಸಾಧನೆಯನ್ನ ಸಿದ್ಧಿಯನ್ನ ಮಾಡಿದಾಗ ಆ ಒಂದು ಶಕ್ತಿ ನಮ್ಮೆಲ್ಲರಿಗೂ ಕೂಡ ಅರಿವಿಗೆ ಬರುತ್ತೆ, ತಿಳಿಯುತ್ತೆ ಅಂತ ಹೇಳಿ ಅವರು ಆ ಪುಸ್ತಕದ ಮುಖಾಂತರ ಮಾಹಿತಿಗಳೆಲ್ಲವನ್ನು ಕೂಡ ಅವರು ತಿಳ್ಕೊಳ್ತಾರೆ. ತಿಳಿದಂತೆ ಅವರು ಏನ್ ಮಾಡ್ತಾರೆ, ಎಲ್ಲ ಇನ್ಫಾರ್ಮೇಶನ್ಸ್ ಗಳನ್ನ ಕಲೆಕ್ಷನ್ ಮಾಡ್ಕೊಂಡು ತಮ್ಮ ದೇಶ ಜಪಾನಿಗೆ ಮತ್ತೆ ಹೋಗ್ತಾರೆ. ಜಪಾನಿನಲ್ಲಿರುವ ತಮ್ಮ ಒಂದು ಮೌಂಟ್ ಕುರಾಮ ಅಂತ ಹೇಳಿ ಒಂದು ಸಣ್ಣ ಪರ್ವತ ಬರುತ್ತೆ, ಬೆಟ್ಟ ಬರುತ್ತೆ, ಅಲ್ಲಿ ಹೋಗ್ತಾರೆ ಅವರು. ಹೋಗಿ ಇಪ್ಪತ್ತೊಂದು ದಿನಗಳ ಕಾಲ ನಾನು ಉಪವಾಸದಿಂದ ಧ್ಯಾನದಿಂದ ಸಾಧನೆಯನ್ನು ನಾನು ಮಾಡ್ಬೇಕು ಅಂತ ಹೇಳಿ ಅವರು ಎಲ್ಲವನ್ನ ಬಿಟ್ಟು ಹೋಗ್ತಾರೆ. ಹೋಗಿ ಏನು ತಗೊಂಡು ಹೋಗಲ್ಲ, ಜಸ್ಟ್ ಕಲ್ಲುಗಳನ್ನ ಮಾತ್ರ ತಗೊಂಡು ಹೋಗ್ತಾರೆ ಕೌಂಟ್ ಮಾಡ್ಕೊಳ್ಳೋದಕ್ಕೆ, ಇಪ್ಪತ್ತೊಂದು ಕಲ್ಲುಗಳನ್ನ ಮಾತ್ರ ಹೋಗ್ತಾರೆ. ಅಲ್ಲಿ ಬೆಟ್ಟವನ್ನ ಹತ್ತಿ ಧ್ಯಾನವನ್ನ ಮಾಡೋದಿಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದ್ ದಿನ ಆಗತ್ತೆ, ಎರಡ್ ದಿನ ಆಗತ್ತೆ, ಐದು ದಿನ ಆಗತ್ತೆ, ಆರ್ ದಿನ ಆಗತ್ತೆ, ಧ್ಯಾನ ಮಾಡ್ತಾನೆ ಇರ್ತಾರೆ. ಅವ್ರಿಗೆ ಏನು ಅರಿವಿಗೆ ಗೊತ್ತಾಗೋಲ್ಲ. ನಮ್ಮ ಹಾಗೆ ನಮಗೂ ಸ್ಟಾರ್ಟಿಂಗ್ ಹಂಗೆ ತಾನೇ ಅನ್ಸೋದು, ಈ ಧ್ಯಾನ ಕೆಲ್ಸನೇ ಮಾಡ್ತಾ ಇಲ್ಲ, ಇದು ಬೋರಿಂಗ್ ಅನ್ಸುತ್ತೆ, ಹೌದಲ್ಲ? ನಿಜ ತಾನೆ? ಯಾರ್ ಧ್ಯಾನ ಮಾಡ್ಕೊಂಡ್ ಕೂತ್ಕೊಳ್ತಾರೆ, ಯಾರ್ ಕಣ್ಣು ಮುಚ್ಕೊಂಡ್ ಕೂತ್ಕೊಳ್ತಾರೆ, ಏನೇನೋ ಆಲೋಚನೆಗಳು ಬರುತ್ತೆ ಅಂತ ಹೇಳಿ. ಆದ್ರೆ ಇವರು ನಿರಂತರವಾಗಿ ನಿರಂತರವಾಗಿ ಹತ್ತು ದಿನ, ಹನ್ನೊಂದ್ ದಿನ, ಹದಿನೈದನೇ ದಿನ, ಹದಿನೆಂಟನೇ ದಿನ ಮಾಡ್ತಾನೆ ಉಪವಾಸ, ಒಂದು ಕಡೆ ಉಪವಾಸ ಇರ್ತಾರೆ, ಪ್ರತಿ ದಿನ ಊಟ ಇಲ್ಲ, ಎಷ್ಟು ಸಾಧನೆಯನ್ನ ಅವ್ರು ಮಾಡಿರ್ಬೇಕು ನೋಡಿ. ನಾವು ಇಪ್ಪತ್ತು ದಿನ ಆಗ್ಬಿಡತ್ತೆ, ಅವ್ರಿಗೆ ಏನು ಗೊತ್ತಾಗೋದಿಲ್ಲ. ಟೆನ್ಷನ್ ಒಂದು ಕಡೆ ಇರುತ್ತೆ, ಏನು ನನಗೆ ಏನು ಅರಿವಾಗ್ತಾ ಇಲ್ವಲ್ಲ, ಏನು ಗೊತ್ತಾಗ್ತಾ ಇಲ್ವಲ್ಲ, ಇದೇನಪ್ಪ ಇದು ಅಂತ ಅನ್ಸುತ್ತೆ. ಏನಾದ್ರೂ ಆಗ್ಲಿ ಕೊನೆ ಒಂದು ದಿನ ಇದೆ ಅಂತ ಹೇಳಿ ಅವರು ಧ್ಯಾನಕ್ಕೆ ಕೂತ್ಕೊಳ್ತಾರೆ. ಇಪ್ಪತ್ತೊಂದನೇ ದಿನದಲ್ಲಿ ಅವರಿಗೆ ಧ್ಯಾನವನ್ನ ಮಾಡುವಾಗ ಮಾಡ್ತಾ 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 ಆ ಒಂದು ಆ ಧ್ಯಾನದಲ್ಲಿ ಉನ್ನತವಾದಂತಹ ಸ್ಥಿತಿಗೆ ತಲುಪಿ ಆ ಪರಮಾತ್ಮನ ಚೈತನ್ಯದಿಂದ ಅವ್ರಿಗೆ ಏನಾಗುತ್ತೆ, ಒಂದು ಜ್ಞಾನೋದಯ, ಅರಿವು. ಆ ಧ್ಯಾನದಲ್ಲಿ ಅವ್ರಿಗೊಂದು ಪರಿ ಒಂದು ಏನೋ ಒಂದು ಜ್ಞಾನ, ಒಂದು ಅರಿವು ಅವರಲ್ಲಿ ಉಂಟಾಗುತ್ತೆ. ಆ ಪರಮಾತ್ಮನ ದಿವ್ಯಮಯವಾದಂತಹ ಪ್ರಕಾಶದ ಕಿರಣಗಳಿಂದ ಅವ್ರಿಗೆ ಏನಾಗುತ್ತೋ ಅನ್ನೋದು ಅವರಿಗೆ ಗೊತ್ತಾಗಿರೋಲ್ಲ. ಅವ್ರು ಎಚ್ಚೆತ್ತಿ ನೋಡಿದಾಗ ಅವ್ರು ಎದ್ದೇಳ್ತಾರೆ. ಆ ಧ್ಯಾನದ ಸ್ಥಿತಿಯಿಂದ ಅವ್ರು ಎದ್ದು ನೋಡಿದಾಗ ಅವ್ರಿಗೆ ಏನಾಗಿದೆ, ಯಾವ ತರ ಆಗಿದೆ ಏನು ಗೊತ್ತಿರೋದಿಲ್ಲ ಅವ್ರಿಗೆ. ಆದ್ರೆ ಒಂದು ಅವರಿಗೆ ಅವರ ಎಷ್ಟು ದಿನ ಇದ್ದಂತ ಬಳಲಿಕೆ ಆಗಿರ್ಬೋದು, ಬಾಯಾರಿಕೆ ಆಗಿರ್ಬೋದು, ಒಂಥರ ಶರೀರದಲ್ಲಿರುವಂತ ಒಂದು ಟಯರ್ಡ್ನೆಸ್ ಇರ್ಬೋದು, ಯಾವುದು ಕೂಡ ಅವರಿಗೆ ಇರೋದಿಲ್ಲ. ಒಂದು ದಿವ್ಯಮಯವಾದಂತ ಒಂದು ಅನುಭವನ ಅವರು ಪಡ್ಕೊಂಡು ಬಂದಿರ್ತಾರೆ. ಶರೀರವೆಲ್ಲವೂ ಕೂಡ ಉಲ್ಲಾಸಮಯವಾಗಿರುತ್ತೆ. ಈ ರೀತಿಯಾದಂತ ಒಂದು ಸ್ಥಿತಿಯಿಂದ ಅವರು ಆ ಧ್ಯಾನದಿಂದ ಜ್ಞಾನವನ್ನ ಪಡೆದಂತವರು ನಿಧಾನವಾಗಿ ಅವರು ಇಳ್ ಇಳಿತಾ ಇಳಿತಾ ಬರ್ತಾ ಇರ್ತಾರೆ. ಬೆಟ್ಟವನ್ನು ಇಳಿದು ಇಳಿದು ಬರ್ತಾ ಇರ್ಬೇಕಾದ್ರೆ ಅವ್ರ ಕಾಲಿಗೆ ನೋವಾಗುತ್ತೆ, ಬೆರಳಿಗೆ. ಆಗ ಅವ್ರ ಬೆರಳನ್ನ ರಕ್ತ ಬರ್ತಾ ಇರುತ್ತೆ, ಅದನ್ನ ನೋಡ್ಕೊಳ್ತಾರೆ, ಅಯ್ಯಯ್ಯೋ ಏನಾಗಿದೆಯಲ್ಲ ಇದನ್ನ ಅಂತ ಹೇಳಿ ಅವ್ರು ಪರೀಕ್ಷೆಯನ್ನ ಮಾಡೋದಕ್ಕೆ ಹೋಗ್ತಾರೆ. ಅಲ್ಲಿ ನೋಡ್ಕೊಳ್ತಾರೆ. ಅದನ್ನ ನೋಡ್ತಾ ಇರ್ಬೇಕಾದ್ರೆ ಆಟೋಮೆಟಿಕಲಿ ಅವ್ರ ಕೈಗಳನ್ನ ಅಲ್ಲಿ ಇಟ್ಟ ತಕ್ಷಣ ಬ್ಲಡ್ ನಿಲ್ಲುತ್ತೆ, ಸ್ವಲ್ಪ ನೋವು ಕಡಿಮೆ ಆಗ್ಬಿಡುತ್ತೆ, ಅವ್ರಿಗೆ ಆರಾಮ್ ಅಂತ ಅನ್ಸ್ಬಿಡುತ್ತೆ, ಅವ್ರಿಗೆ ಅವ್ರಿಗೆ ಖುಷಿ ಆಗ್ಬಿಡುತ್ತೆ ಅವರಿಗೆ. ಅಲ್ಲಿಂದ ಬರ್ತಾರೆ ನೋಡಿ ಕೆಳಗಡೆಗೆ ಬಂದು, ಅಲ್ಲಿಂದ ಅವರ ಈ ಒಂದು ಯಾತ್ರೆ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಸ್ಟಾರ್ಟ್ ಆದಂತ ಆ ಒಂದು ವಿದ್ಯೆ ಹೋಟೆಲ್ಗೆ ಬರ್ತಾರೆ, ಅಲ್ಲಿ ಒಬ್ರು ವ್ಯಕ್ತಿಯನ್ನ ಮೀಟ್ ಮಾಡ್ತಾರೆ. ಈ ತರ ಧ್ಯಾನ ಮಾಡಿದ್ದೆ ಅಂತ ಹೇಳಿದಾಗ ಅವ್ರು ಜ್ಯೂಸ್ ಕುಡೀರಿ ಅಂತ ಹೇಳ್ತಾರೆ ಹೋಟೆಲ್ನ ಮಾಲೀಕ. ಆಗ ಜ್ಯೂಸ್ನ ತರೋದಕ್ಕೆ ಅವಳ ಮಗಳು ತಗೊಂಡ್ ಬರ್ತಾಳೆ. ಆ ಮಗಳಿಗೆ ಒಂದು ಹಲ್ಲು ನೋವು ಬಂದಿರುತ್ತೆ, ಆ ಮಗು ತುಂಬಾ ಬೇಸರದಲ್ಲಿ ಇರ್ತಾಳೆ. ಆಗ ಅವ್ರು ಕೇಳ್ತಾರೆ ಏನಾಗಿದೆ ಅಂತ ಹೇಳಿ. ಇಲ್ಲ ನಾನು ಒಮ್ಮೆ ಚೆಕ್ ಮಾಡ್ಲಾ ಅಂತೇಳಿ ಅವ್ರ ಕೈಗಳನ್ನಲ್ಲಿ ಮುಟ್ಟಿದಾಗ ನೋವು ತನಗೆ ತಾನೇ ಮಾಯ ಆಗ್ಬಿಡುತ್ತೆ. ಆ ಮಗು ಖುಷಿಯಾಗಿ ಆಟ ಆಡಕ್ ಹೊರ್ಟೋಗ್ಬಿಡುತ್ತೆ. ಅಲ್ಲಿಂದ ಅವ್ರು ಹೀಲಿಂಗ್ ಅನ್ನ ಪ್ರಾರಂಭ ಮಾಡ್ಕೊಂಡು ಕೆಲಸ ಮಾಡುತ್ತೆ ಅಂತೇಳಿ ಎಲ್ಲ ತನ್ನ ಸ್ನೇಹಿತರಿಗೆ, ತಮ್ಮ ಊರಲ್ಲಿರೋರಿಗೆ, ಪ್ರತಿಯೊಬ್ಬರಿಗೂ ಕೂಡ ಹೀಲಿಂಗ್ ಅನ್ನ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿಂದ ಪ್ರಾರಂಭವಾಗಿರುವಂತ ಈ ವಿದ್ಯೆ ಇವತ್ತು ನೋಡಿ, ನಮ್ಮ ಭಾರತದಿಂದ ಕಲಿತು ನಮ್ಮಲ್ಲಿರುವಂತ ಜ್ಞಾನವನ್ನ, ಅದನ್ನ ಪ್ರಯೋಗವನ್ನ ಮಾಡಿ ಅದನ್ನ ಸಿದ್ಧಿಯನ್ನ ಪಡೆದು ಆ ನಂತರ ಇವತ್ತು ಮತ್ತೆ ಅವರ ಶಿಷ್ಯಂದಿರೆಲ್ಲರೂ ಕೂಡ ಅದನ್ನ ಫಾಲೋ ಮಾಡ್ಕೊಳ್ತಾ ಬರ್ತಾರೆ. ಡಾಕ್ಟರ್ ಚಿಚಿರೋ ಅಯಾಸಿ ಅಂತ ಇದ್ದಾರೆ ಅವರ ಶಿಷ್ಯರು. ಅವರು ಕೂಡ ಇವರನ್ನ ಫಾಲೋವನ್ನ ಮಾಡ್ಕೊಂಡು ಇವರು ಇವರು ಹೇಳಿದಂತೆ ಎಲ್ಲ ವಿದ್ಯೆಗಳನ್ನ ಕಲಿತು ಮತ್ತೊಬ್ರು ಶಿಷ್ಯರಾದಂತಹ ಮಹಿಳೆ ಶಿಷ್ಯ ನೋಡಿ, ಹವಾಯಿ ತಕಾಟ ಅಂತೇಳಿ, ಅವ್ರು ಅಮೇರಿಕದವರು. ಅವ್ರು ಏನ್ ಮಾಡ್ತಾರೆ, ಇವರೆಲ್ಲರೂ ಕೂಡ ಪಾಶ್ಚಿಮಾತ್ಯ ದೇಶಗಳಿಗೆ, ಅಂದ್ರೆ ಎಲ್ಲ ಹೊರ ಹೊರ ದೇಶಗಳಿಗೆ ಎಲ್ಲರಿಗೂ ಕೂಡ ಸಾವಿರದ ಒಂಬೈನೂರ ಎಂಬತ್ತರಿಂದ ಎಲ್ಲಾ ಕಡೆಗೂ ಕೂಡ ಹರಡ್ತಾ ಬರ್ತಾ ಇರ್ತಾರೆ. ಆಗ ಕೇವಲ ಜಸ್ಟ್ ಎಷ್ಟು ಇಪ್ಪತ್ತೆರಡು ರೇಖಿ ಮಾಸ್ಟರ್ಗಳು ಮಾತ್ರ ಇರ್ತಾರೆ ನೋಡಿ. ಇವತ್ತು ಪ್ರಪಂಚದಾದ್ಯಂತ, ವಿಶ್ವದಾದ್ಯಂತ ಎಲ್ಲಾ ಕಡೆನೂ ಕೂಡ ರೇಖಿ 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 ಅಂತ ಹೇಳಿ ಎಲ್ಲರೂ ಕೂಡ ಪ್ರಸಿದ್ಧವಾಗಿರುವಂತ ವಿದ್ಯೆ ಆಗಿದೆ. ಎಷ್ಟು ಅದ್ಭುತವಾದಂತ ನೋಡಿ, ಆ ಪರಮಾತ್ಮ ಹೇಳ್ತಾನಲ್ಲ, ಸಂಭವಾಮಿ ಯುಗೆ ಯುಗೆ, ನಾನು ಮತ್ತೆ ಮತ್ತೆ ಹುಟ್ಟಿ ಬರ್ತೇನೆ ಅಂತ ಹೇಳ್ತಾರಲ್ಲ. ಅಂದ್ರೆ ಯಾವುದೇ ಆಗ್ಲಿ ಜ್ಞಾನ ನಾವು ಉಳಿಸ್ಕೊಂಡಿಲ್ಲ ಅಂತ ಹೇಳಿದಾಗ ನೋಡಿ, ಅದು ಮತ್ತೊಂದು ರೂಪದಲ್ಲಿ ಎಲ್ಲವೂ ಕೂಡ ಗೊತ್ತಿದೆ ನಮ್ಗೆ, ಆದ್ರೆ ನಾವು ಯಾರು ಕೂಡ ಅದನ್ನ ಉಳಿಸ್ಕೊಳಕ್ಕಾಗ್ಲಿಲ್ಲ, ಬೆಳೆಸ್ತಾ ಇಲ್ಲ. ಆದ್ರೆ ಅಷ್ಟು ದೂರ ಹೋಗಿದಂತಹ ಆ ವಿದ್ಯೆ ಮತ್ತೆ ನಮ್ಗೆ ಇವತ್ತು ರೇಖಿ ಎಂಬ ಒಂದು ಹೊಸ ವಿದ್ಯೆಯ ಮುಖಾಂತರ ಮತ್ತೆ ನಮ್ಮ ದೇಶಕ್ಕೆ ಬಂದಿದೆ. ಇವತ್ತು ನಾವೆಲ್ಲರೂ ಕೂಡ ವಿದ್ಯೆಯನ್ನ ಮತ್ತೆ ನಾವು ಕಲಿತಾ ಇದ್ದೀವಿ. ಹೇಗ್ ಬಂತು ಹೇಗಂತಲೇ ಅದ ಆ ಒಂದು ವಿದ್ಯೆಯಿಂದ ಇವತ್ತು ನಾವು ಎಷ್ಟೆಲ್ಲ ಅನುಕೂಲಗಳನ್ನ ಪಡ್ಕೊಳ್ತಾ ಇದ್ದೀವಿ. ನಾವು ಎಲ್ಲ ನಮ್ಮ ದುಃಖಗಳಿಂದ, ನಮ್ಮ ಸಮಸ್ಯೆಗಳಿಂದ, ನಮಗೆ ಯಾವುದೇ ಚಾಲೆಂಜಸ್ಗಳಿದ್ರು ಕೂಡ ಅವುಗಳೆಲ್ಲವನ್ನು ಕೂಡ ನಾವು ಪರಿಹಾರ ಮಾಡ್ಕೊಳ್ಳೋದಿಕ್ಕೆ ನಮ್ಗೊಂದು ಮಾರ್ಗ ಸಿಕ್ಕಿದೆಯಲ್ಲ, ಅದು ಶಾರ್ಟ್ ಈಸಿಯಾಗಿ ನಾವು ಕಲ್ತ್ಕೊಳ್ಬಹುದಲ್ಲ. ಅದಕ್ಕೆ ನಾವು ಪರಮಾತ್ಮನಿಗೆ thanks ಹೇಳ್ಬೇಕು. ಅಷ್ಟು ಅದ್ಭುತವಾದಂತ ಈ ಒಂದು ವಿದ್ಯೆ ಇವತ್ತು ನಮ್ಮ ದೇಶದಿಂದಲೇ ಹುಟ್ಟಿ ನಮ್ಮ ದೇಶದಲ್ಲೇ ಬೆಳೆದು ಇದು ನಮ್ಮ ದೇಶಕ್ಕೆ ಮತ್ತೆ ವಾಪಸ್ ಬಂದಿದೆ. ಇದನ್ನ ಏನಂತ ಹೇಳ್ತಾರೆ, ಈ ಒಂದು ಜಪಾನ್ನಲ್ಲಿ ಇದನ್ನ ಕೀ ಅಂತ ಹೇಳ್ತಾರೆ, ಚೀನಿ ಭಾಷೆಯಲ್ಲಿ ಇದನ್ನ ಚೀ ಅಂತ ಹೇಳ್ತಾರೆ. ಅಂದ್ರೆ ಆ ಪರಮಾತ್ಮನ ದಿವ್ಯ ಶಕ್ತಿಯನ್ನ. ಭಾರತ ಸಂಪ್ರದಾಯಗಳು ನಾವೇನಂತ ಹೇಳ್ತೀವಿ, ನಾವು ಪ್ರಾಣ ಶಕ್ತಿ ಅಂತ ಹೇಳಿ ನಾವು ಕರಿತೀವಿ.
ನಮ್ಮ ನಮ್ಮ ಶರೀರದ ಒಳಗಡೆ ಇರುವಂತಹ ಒಂದು ಪ್ರಾಣ ಶಕ್ತಿಯನ್ನ ನಾವು ಪ್ರೊಟೆಕ್ಷನ್ ಮಾಡ್ಕೊಂಡ್ರೆ, ಎನರ್ಜೈಸ್ ಮಾಡ್ಕೊಂಡ್ರೆ, ಅದನ್ನ ಶುದ್ಧಿಯನ್ನ ಮಾಡ್ಕೊಂಡು ಅದನ್ನ ನಾವು ರಕ್ಷಣೆಯನ್ನ ಮಾಡ್ಕೊಂಡ್ರೆ ನಾವು ಯಾವುದನ್ನಾದ್ರೂ ಕೂಡ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆ ಪ್ರಾಣ ಶಕ್ತಿಯನ್ನ ನಾವು ಹೆಚ್ಚಿಸ್ಕೊಳ್ಬೇಕಾಗತ್ತೆ. ನಾವು ಹೇಗೆ ಅಂತ ಹೇಳಿದ್ರೆ, ಈಗ ನಾವು ನೋಡಿರ್ಬೋದು, ಗಾಳಿ ನೋಡ್ತೀವಿ, ನೋಡಕ್ಕಾಗುತ್ತ ನಾವ್ ಅದನ್ನ? ಅದ್ ಅನುಭವಿಸ್ಬೇಕು. ಬಾಗ್ಲನ್ನ ತೆರೆದಾಗ ಮಾತ್ರ, ಬಾಗ್ಲನ್ನ ಮುಚ್ಚಿದಾಗ ನಮ್ಗದು ಅನುಭವಕ್ಕೆ ಬರಲ್ಲ. ಬಾಗ್ಲನ್ನ ತೆರೆದಾಗ ಏನಾಗುತ್ತೆ, ಅದರ ಸ್ಪರ್ಶದಿಂದ ನಮ್ಗೆ ಗಾಳಿ ಇದೆ ಅನ್ನೋದು ಗೊತ್ತಾಗುತ್ತೆ. ಬೆಳಕು ಕೂಡ ಹೇಗಿರುತ್ತೆ ಹೇಳಿ? ಬಾಗಿಲನ್ನ ತೆರೆದಾಗ ನಮ್ಗೆ ಕತ್ತಲೆಯಿಂದ ಪ್ರಕಾಶದ ಕಡೆಗೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ, ಹೌದಲ್ವಾ? ನೀರಿದೆ, ಅದು ಎಲ್ಲಾ ಕಡೆನೂ ಹರ್ಕೊಂಡು ಹೋಗ್ತಾ ಇರುತ್ತೆ. ನಮ್ಮ ಹತ್ರ ಬಿಂದಿಗೆ ಇದ್ರೆ, ಕೊಡ ಇದ್ರೆ ಮಾತ್ರ ನಾವ್ ಅದನ್ನ ಶೇಖರಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಹೌದಲ್ವಾ? ನಾವು ಸಿದ್ಧರಿದ್ರೆ, ನಾವು ತಯಾರಾಗಿದ್ರೆ, ನಮ್ಮೊಳಗೆ ಆ ಒಂದು ಹಂಬಲ ಇದ್ರೆ, ಅದು ನಾವು ತಿಳ್ಕೊಳ್ಬೇಕು ಅನ್ನೋದಿದ್ರೆ, ಒಂದು ಪರಿಹಾರವನ್ನ ನಾನು ಕಂಡ್ಕೊಳ್ಬೇಕು ಅನ್ನೋದೊಂದು ತವಕ ನಮ್ಮಲ್ಲಿದ್ರೆ ಖಂಡಿತವಾಗ್ಲೂ ನಾವು ಅದನ್ನ ಸಾಧನೆಯನ್ನ ಮಾಡ್ಕೊಳ್ಬಹುದು. ಪ್ರಾಚೀನವಾಗಿ ಏನಂತ ಹೇಳ್ತಾ ಇದ್ರು ಅಂದ್ರೆ, ಪ್ರಾಚೀನದಲ್ಲಿ ಇದನ್ನ ಚಿಕಿತ್ಸಾ ಪದ್ಧತಿ ಅಂತ ಹೇಳಿ ಕರಿತಾ ಇದ್ರು, ಸ್ಪರ್ಶ ಚಿಕಿತ್ಸೆ ಅಂತ ಹೇಳಿ ಕರಿತಾ ಇದ್ರು. ನೋಡಿರ್ಬೋದು ನೀವು, ಬೌದ್ಧ ಭಿಕ್ಷುಗಳೆಲ್ಲರೂ ಕೂಡ ಏನ್ ಮಾಡ್ತಾ ಇದ್ರು, ಅವರೆಲ್ಲರೂ ಏನ್ ಮಾಡ್ತಾ ಇದ್ರು, ಭಿಕ್ಷುಗಳಿಗಾಗಿ ಭಿಕ್ಷುಗಳೆಲ್ಲರೂ ಕೂಡ ಒಂದು ಊರಿಂದ ಒಂದೊಂದು ಮತ್ತೊಂದು ಊರಿಗೆ, ಕಾಡುಗಳಿಗೆ, ಮೇಡುಗಳಿಗೆ ಎಲ್ಲ ಹೋಗಿ ಅವ್ರು ಉಳ್ಕೋಬೇಕಾಗಿತ್ತು, ತಪಸ್ಸುಗಳನ್ನ ಮಾಡ್ಬೇಕಿತ್ತು, ಸಾಧನೆಗಳನ್ನ ಮಾಡ್ಕೊಳ್ಬೇಕಿತ್ತು. ಆವಾಗ ಏನಾಗ್ತಾ ಇತ್ತು ಅವರಿಗೆ, ತೊಂದರೆಗಳು ಉಂಟಾದಾಗ ಸೊ ಈ ಕೈಗಳಿರುವಂತ ಸ್ಪರ್ಶದ ಮುಖಾಂತರ, ಈ ಸ್ಪರ್ಶ ಚಿಕಿತ್ಸೆ ಅಂತೇಳಿ ಅದಕ್ಕೆ ಕರೆಯೋದು ಅದನ್ನು, ಒಂದು ಸ್ಪರ್ಶದ ಮುಖಾಂತರ ಎಲ್ಲವನ್ನು ಕೂಡ ರೆಡಿ ಮಾಡ್ಕೊಳ್ಬೋದಾಗಿತ್ತು. ಆ ರೀತಿಯಲ್ಲಿ ಇವತ್ತು ಎಲ್ಲಾ ಕಡೆಗೂ ಕೂಡ ಈ ಒಂದು ವಿದ್ಯೆ ಜಗತ್ ಪ್ರಸಿದ್ಧಿಯಾಗಿದೆ. ಇದು ರೇಖಿ ಅಂತಂದ್ರೆ ಏನು, ರೇಖೆಯ ಇತಿಹಾಸ ಹೇಗೆ, ರೇಖೆಯಿಂದ ನಮ್ಗೆಲ್ಲ ಏನನ್ನೆಲ್ಲ ಉಪಯೋಗವನ್ನ ಪಡ್ಕೊಳ್ಬಹುದು ಅನ್ನೋದನ್ನ ನೀವು ಈ ದಿನದ ಕ್ಲಾಸಲ್ಲಿ ನೀವು ತಿಳ್ಕೊಂಡಿದ್ದೀರಾ. ಇನ್ನು ಮುಂದುವರಿದಂತ ಭಾಗಗಳನ್ನ ನಾವು ನಾಳಿನ ಕ್ಲಾಸ್ಗಳಲ್ಲಿ ನಾವು ತಿಳ್ಕೊಳ್ಳೋಣ. ಏನಾದ್ರು ಡೌಟ್ಸ್ಗಳಿದೆಯಾ ಯಾರಿಗಾದ್ರೂ?